ಗುಡ್ ಮಾರ್ನಿಂಗ್ ಗೆಳೆಯ, welcome to new video, daily art vlog. ಇದು ಎಷ್ಟನೇ ವಿಡಿಯೋ ಅಂತ ಗೊತ್ತಿಲ್ಲ ಇದು, ಬಟ್ ಸ್ಟಾರ್ಟ್ ಮಾಡಿದೆ ಮುಗ್ಸುಗೆ. ಚಾಲೆಂಜ್ ಸಗಟ್ ಆಯ್ತು. ಬಟ್ ಚಾಲೆಂಜ್ ಅಲ್ಲಿ ದಿನ ದಿನ ಒಂದೇ ಅದೇ ರಿಪೀಟ್ ಆಗ್ತಿತ್ತು. ಆ, ಎಂತ ಮಾಡೋಕಿಲ್ಲ, ನನ್ಗೆ ಟೈಮ್ ಇಲ್ಲ. ಟೈಮ್ ಬೆಳಿಗ್ಗೆಯಿಂದ ಸಂಜೆ ತನಕ ನನ್ಗೆ ಆ, ಬೇರೆ ನನ್ನ ಕೆಲಸ ಇರೋದ್ರಿಂದ ಆ, ನನ್ನ ಈ ಪರ್ಸನಲ್ ಫ್ಯಾಷನ್ ಅನ್ನ ಫಾಲೋ ಮಾಡೋಕ್ ಆಗ್ತಿಲ್ಲ. ಆ, ಸಂಜೆ ಬಂದ್ಮೇಲೂ ಸ್ವಲ್ಪ ಬಂದ ಕೂಡ್ಲೆ ಮಾಡೋಕ್ ಆಗ್ತಿಲ್ಲ. ಸೊ ಹಂಗು ಹಿಂಗು ಟೈಮ್ ಹೊತ್ತು ಟೈಮ್ ಸೆಟ್ ಮಾಡ್ಕೊಂಬಲ್ಲ. ಅದ್ರಲ್ಲೂ ಈಗ ನಂಗೆ ಎರಡೆರಡು ಎರಡು ಮೂರ್ ಎರಡು ಮೂರು ಒಟ್ಟೊಟ್ಟಿಗೆ ಇತ್ತು. ಆ, ಒಬ್ರು ಹೇಳ್ದವ್ರು ನಂದಾಯ್ತಾ, ಆ, ನನ್ ಡ್ರಾಯಿಂಗ್ ಆಯ್ತಾ, ನನ್ ಡ್ರಾಯಿಂಗ್ ಆಯ್ತಾ, ಅದ್ರಲ್ಲೂ ಮತ್ತೆ ಬೇರೆ ಬೇರೆ ನಂದೊಂದ್ ಮಾಡ್ಕೊಡು ನಂದೊಂದ್ ಮಾಡ್ಕೊಡು ಅಂತ. ಆ, ಎಲ್ಲದನ್ನು ನಂಗೆ ಕಷ್ಟ ಆಗ್ತಿತ್ತು ಸ್ವಲ್ಪ. ಆ, ಆದ್ರೂ ಟ್ರೈ ಮಾಡ್ತಿದ್ದೆ. ಸೊ ಇದನ್ನೀಗ ಆ, ಬಿಡುವಂಗೂ ಇಲ್ಲ. ನಾನು ಬಿಟ್ಟದನ್ನ ಆಕ್ಚುಲಿ ಇನ್ನೊಂದ್ ಎರಡು ಡ್ರಾಯಿಂಗ್ ಅರ್ಜೆಂಟ್ ಇತ್ತು ನಂಗೆ. ಬಟ್ ಇದನ್ನ ಕಂಪ್ಲೀಟ್ ಮಾಡದೆ ಅದನ್ನ ಮಾಡಬೇಡ, ಇದು ಹಂಗೆ ಪೆಂಡಿಂಗ್ ಆಗುತ್ತೆ. ಬಟ್ ಇದಕ್ಕೆ ನಾನು ಮತ್ತೆಂತ ಅಂದ್ರೆ ಪೆಂಡಿಂಗ್ ಆಗುತ್ತೆ. ಇನ್ನೊಂದ್ ರೀಸನ್ ಏನಂದ್ರೆ ನಾನು ಇದಕ್ಕೆ ಸ್ವಲ್ಪ ಆ ಆ, ಆ ಒಂದು ನನ್ನ ನನ್ನ ಕೈಯಲ್ಲಿ ಆದಷ್ಟು ಒಂದು ನಿಯಮ ಏನಿರುತ್ತೆ ಅಂದ್ರೆ ದೇವ್ರದ್ದು ಫೋಟೋ ಮಾಡ್ಬೇಕಾದ್ರೆ ನನ್ಗೆ ಮನ್ಸಿಗೆ ಬಂದಿರೋದಕ್ಕೆ ನಾನು ಮಾಡ್ತಿದೀನಿ. ಅಂದ್ರೆ ಆ, ಹೆಂಗ್- ಈಗ ಲೈಕ್ ನಾನ್ ವೆಜ್ ಬಿಡೋದಾಗಿರ್ಲಿ, ಆ ಸೊ ಅದೊಂದು. ಆಮೇಲೆ ಸ್ವಲ್ಪ ಆ ಕ್ಲೀನ್ ಅಲ್ಲಿ ಆ ಕೂತ್ಕೊಳ್ಬೇಕು. ನಾನು ಕೂ ಯಾವಾಗ ಕೂರ್ತೀನಿ ಆ, ಆವಾಗ ಸ್ವಲ್ಪ ಕ್ಲೀನ್ನೆಸ್, ಆ ಒಂದು ಡಿವೈನ್ ಇದಕ್ಕೆ ಏನೆಲ್ಲ ಬೇಕು ಆ ಒಂದು ಇದನ್ನ ಮೇಂಟೈನ್ ಮಾಡೋ ಒಂದು ಇಂಟೆನ್ಷನ್ ಇಂದ ಕೂತ್ಕೋತೀನಿ. ಆ, ಹಾಗಿರ್ಬೇಕಾದ್ರೆ ಇದು ಮಧ್ಯ ಮಧ್ಯೆ ಇದ್ದು ನನ್ ಬೇರೆ ಇದ್ ಇದ್ ಮಾಡಿದ್ರೆ ಆ, ಇದಕ್ಕೂ ಎಫೆಕ್ಟ್ ಆಗುತ್ತೆ. ಸೊ ಆದ್ರೂ ಆ, ಮಾಡ್ಕೊಳ್ಳೋ ಟೈಮ್ ಬಂದಾಗ ಮಾಡ್ಕೊಳ್ಳೇಬೇಕು. ಲಾಸ್ಟ್ ಒನ್ ಮಂತ್ ಇಂದ ನಾನು ಆ, ಇವಾಗ ಹೇಳ್ದಂಗೆ ಅದನ್ನ ಫಾಲೋ ಮಾಡ್ತೇನೆ. ಲೈಕ್ ನಾನ್ ವೆಜ್ ಬಿಡೋದಾಗಿರ್ಬೋದು, ಆ ಅಥವಾ ಇನ್ನು ಚಿಕ್ಕ ಚಿಕ್ಕ ಕೆಲವೊಂದು ಮ್, ಇದಿದೆ ಪಾಯಿಂಟ್ಸ್, ಅದನ್ನ ಫಾಲೋ ಮಾಡ್ತಿದ್ದೀನಿ ನನಗ್ ಗೊತ್ತಿದ್ದ ಮಟ್ಟಿಗೆ. ಆ, ಗೊತ್ತಿಲ್ಲ ಆ, ಅದು ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ. ಸ್ಟಾರ್ಟ್ ಮಾಡುವ, ಜಾಸ್ತಿ ಅಂತ ಹೇಳೋದಿಲ್ಲ, ಸ್ಟಾರ್ಟ್ ಮಾಡುವ. ಇದು ಇವತ್ತೀಗ ಜಸ್ಟ್ ಎಷ್ಟಾಗುತ್ತೆ ಅಂದ್ರೆ ಆಲ್ಮೋಸ್ಟ್ ಈ ಫೇಸ್ ಇದೆಲ್ಲ ಇವತ್ತು ಮಾಡಲ್ಲ. ಅಯ್ಯೋ, ಈ ಬಾಡಿ ಪೋರ್ಷನ್ ಇಲ್ಲಿ ಚಾರಿಯಟ್ ಏನಿದೆ ಅದು, ಮತ್ತೆ ಇದು ಈ ಪೋರ್ಷನ್ ಏನಿದೆ ಅದು ಕಂಪ್ಲೀಟ್ ಮಾಡ್ತೀನಿ. ಆ, ಇದಾದ್ಮೇಲೆ ನಂಗೆ ನಾನು ಹೇಳಿದ್ನಲ್ಲ ಇವಾಗ ಒಂದು ಎರಡು ಅರ್ಜೆಂಟ್ ಆರ್ಡರ್ಸ್ ಇದೆ ಅಂತ. ಅರ್ಜೆಂಟ್ ಅಂದ್ರೆ ಅದು ಇವಾಗ ಅರ್ಜೆಂಟ್ ಅಲ್ಲ, ಆ, ತುಂಬಾ ಹಿಂದೆನೆ ಕೊಟ್ಟಿರೋದು ಅವರು. ಬಟ್ ನಂಗೆ ಮಾಡೋ ಟೈಮ್ ಶೆಡ್ಯೂಲ್ ಅಡ್ಜಸ್ಟ್ ಮಾಡ್ಕೊಳಕ್ ಆಗದೆ ಅದು ಹಾಗೆ ಪೆಂಡಿಂಗ್ ಉಳಿದಿರೋದು. ಬಟ್ ಇವಾಗ ನಾನು ಮಾಡ್ಲೇಬೇಕು ಅದು. ಸೊ ಹಾಗಾಗಿ ಇದಿಷ್ಟು ಜಸ್ಟ್ ಇವತ್ತು ಫಿನಿಶ್ ಮಾಡ್, ಅಂದ್ರೆ ಎಷ್ಟಾಗುತ್ತೆ ಅಷ್ಟು ಫಿನಿಶ್ ಮಾಡಿ, ಅದಾದ್ಮೇಲೆ ಆ, ಒಂದು ಔಟ್ಲೈನ್ ಹಾಕಿಡಿ. ನಾನು ಚಾಲೆಂಜ್ ತಗೊಂಡು ಡೇ ಒನ್ ಅಲ್ಲಿ ಮಾಡಿದ್ದೆ ಬ್ಲಾಗ್ ಅಲ್ಲಿ, ಅದ್ರಲ್ಲಿ ಒಂದು ಔಟ್ಲೈನ್ ಇತ್ತಲ್ಲ, ಆ ಔಟ್ಲೈನ್ ಜಸ್ಟ್ ಇವಾಗ ಕಂಪ್ಲೀಟ್ ಮಾಡೋಕ್ ಟ್ರೈ ಮಾಡ್ತೀನಿ ಆ ಡ್ರಾಯಿಂಗ್ ಅನ್ನ. ಆ, ಅದಾದ್ಮೇಲೆ ಇನ್ನೊಂದು ಡ್ರಾಯಿಂಗ್ ಇದೆ. ನಾನು ನಿನ್ನೆ ಅಷ್ಟೇ ಹೇಳಿದ್ದೆ, ಒಂದು ಅಂಕಲ್ ಕಾಲ್ ಮಾಡ್ಬಿಟ್ಟು ನಮ್ದು ಅರ್ಜೆಂಟ್ ಇದೆ ಅಂತ ಹೇಳ್ತಿದ್ರಂತ, ಅದು ಇದೆ. ಸೊ ಎರಡು ಎ ಫೋರ್ ಆಗಿರೋದ್ರಿಂದ ಸ್ವಲ್ಪ ಒಂದು ಈಸಿ ಆಗುತ್ತೆ, ಇನ್ನೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಎ ಫೋರ್ ಅಲ್ಲಿ ಸಿಂಗಲ್ ಪೋರ್ಟ್ರೇಟ್ ಮಾಡೋದು ಈಸಿ, ಡಬಲ್ ಪೋರ್ಟ್ರೇಟ್ ಅದು ಫುಲ್ ಸೈಜ್ ಅಲ್ಲಿ ಮಾಡೋದಂದ್ರೆ ಡಬಲ್ ಪೋರ್ಟ್ರೇಟ್ ಎ ಫೋರ್ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಅಂದ್ರೆ ಫೇಸ್ ಅವ್ರದ್ದು ಆಲ್ಮೋಸ್ಟ್ ಇಷ್ಟು ಚಿಕ್ಕದು, ಒಂದು ಫೈವ್ ಟೂ ಸೆಂಟಿಮೀಟರ್ ಒಳಗಡೆನೆ ಫೇಸ್ ಬರುತ್ತೆ ಫುಲ್ ಪೋರ್ಟ್ರೇಟ್ ಮಾಡುವಾಗ ಎ ಫೋರ್ ಅಲ್ಲಿ. ಸೊ ಹಾಗಾಗಿ ಆ ಫೇಸ್ ಡೀಟೇಲಿಂಗ್ ಏನಿದೆ, ಫೇಸ್ ಎರಡ್ ಸೆಂಟಿಮೀಟರ್ ಬಂದ್ರೆ ಅದ್ರೊಳಗಡೆ ಕಣ್ಣು ಮೂಗೆಲ್ಲ ಎಷ್ಟು ಚಿಕ್ಕದು ಬರ್ಬೋದು ಇಮ್ಯಾಜಿನ್ ಮಾಡಿ. ಪಾಯಿಂಟ್ ಎಂ ಎಂ ಅಲ್ಲಿ ಬರುತ್ತೆ. ಅದಕ್ಕೆ ನನ್ನ ಹತ್ರ ಸೂಟೇಬಲ್ ಬ್ರಷಸ್ ಇಲ್ಲ. ಸೊ ಇರೋ ಬ್ರಷ್ ಅಲ್ಲೇ ನಾನು ಅಡ್ಜಸ್ಟ್ ಮಾಡಿ ಮಾಡ್ಬೇಕು. ಹಾಗಾಗಿ ಅದಕ್ಕೆ ತುಂಬಾ ಟೈಮ್ ಕೇಳತ್ತೆ, ಪೇಶನ್ಸ್ ಬೇಕು. ಬಟ್ ಇವಾಗ ನನ್ನ ಹತ್ರ ಎರಡೂ ಇಲ್ಲ. ಅಂದ್ರೆ ಪೇಶನ್ಸ್ ಇದ್ರು ನನ್ಗೆ ಅದನ್ನ ಕೂತ್ಕೊಂಡ್ ಮಾಡೋ ಟೈಮ್ ಇಲ್ಲ. ಸೊ ಹಂಗಾಗಿದೆ. ಸ್ಟಾರ್ಟ್ ಮಾಡುವ, ಇದನ್ನ ಸ್ಟಾರ್ಟ್ ಮಾಡುವ. So this is ಇಲ್ಲಿಗೆ ಸ್ಟಾಪ್ ಮಾಡಿದೆ. ಇದೊಂದು ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಸ್ಟಾರ್ಟಿಂಗ್ ಅಲ್ಲಿ ನಾನು ಡೇ ಒನ್ ಅಲ್ಲಿ ಮಾಡಿದ್ದೆ, ಔಟ್ಲೈನ್ ಹಾಕಿಟ್ಟಿದ್ದೆ. ಸ್ವಲ್ಪ ಔಟ್ಲೈನ್ ಕಂಪ್ಲೀಟ್ ಬಾಕಿ ಇತ್ತು. ಸೊ ಅದನ್ನ ಕಂಪ್ಲೀಟ್ ಮಾಡಿ ಈಗ ಇವತ್ತಿಗಿಷ್ಟೇ. ಆ, ಮತ್ತು ಉಳಿದದ್ದು ನಾಳೆ ಮತ್ತೆ ಸ್ಟಾರ್ಟ್ ಮಾಡುವ.
ಇದು ಸ್ವಲ್ಪ ವಿಚಿತ್ರ ಆದಂಗಿತ್ತು ಔಟ್ಲೈನ್. ಯಾಕಂದ್ರೆ ನಾನು ನಿನ್ನೆ ಹೇಳ್ದಂಗೆ ಆಲ್ಮೋಸ್ಟ್ ಇಡೀ ಫೇಸ್ ನಾಲ್ಕು ಸೆಂಟಿಮೀಟರ್ ಒಳಗಿತ್ತು. ಸೊ ಅದ್ರಲ್ಲೂ ಕಣ್ಣು ಮೂಗು ಬಾಯಿ ಮಾಡುದಂದ್ರೆ ಸ್ವಲ್ಪ ತಲೆ ಬಿಸಿ ಕೆಲಸ. ನಂದು ಲೆಡ್ಡು ಅಷ್ಟು ಶಾರ್ಪ್ ಇಲ್ಲ ಆ ತರ. ಇನ್ನು ಬ್ರಷ್ ಬ್ರಷಸ್ ಅಂತೂ ಕೆಂಪಗೆ ಇಲ್ಲ. ಚಾಲೆಂಜಿಂಗ್ ಇತ್ತು. ಇಲ್ಲ ಅಂದ್ರೆ ಇದು ಇನ್ ಕೇಸ್ ರಾಂಗ್ ಆಯ್ತಂದ್ರೆ ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ. ನಾನು ಒಂದೇ ಹಾಫ್ ಫೋಟೋ ಮಾಡ್ಕು ಝೂಮ್ ಮಾಡಿ, ಇಲ್ಲಾಂದ್ರೆ ಇದೇ ಫೋಟೋನ ಎ ತ್ರೀ ಅಲ್ಲಿ ಮಾಡ್ಕು. ಸೊ ಅದಕ್ಕೆ ಇನ್ನೂ ಎಕ್ಸ್ಟ್ರಾ ಟೈಮ್ ಹಿಡೀತು. ಬಟ್ ನನ್ನ ಹತ್ರ ಟೈಮ್ ಇಲ್ಲ ಈಗ. ಬಟ್ ಇದನ್ನ ಡೀಟೇಲ್ ಆಗಿ ಇದ್ರಲ್ಲೇ ಕೇರ್ಫುಲ್ ಆಗಿ ಮಾಡೋಕ್ಕೂ ಟೈಮ್ ಬೇಕು. ಸೊ ಇದ ಯಾಕೋ ನಂಗೆ ಗೊತ್ತಿಲ್ಲ ಎಂತ ಅಂತ. ಸ್ಟಾರ್ಟ್ ಕಾಂಬ ಸ್ಟಾರ್ಟ್ ಮಾಡಿ ಕಾಂಬ ಮಾಡದೇ ಇದ್ರೆ ರಿಗ್ರೆಟ್ ಇದು. ಮಾಡಿದ್ರೆ ಅಟ್ಲೀಸ್ಟ್ ಮಾಡಿದೆ ಆಗ್ಲಿಲ್ಲ. ಸೊ ಬಟ್ ನಂಗೊಂದು ಕಾನ್ಫಿಡೆನ್ಸ್ ಇತ್ತು, ನಾನು ಪೇಂಟ್ ಅಲ್ಲಿ ಏನಾದ್ರು ಇದ್ ಮಾಡ್ತೆ ಅಂತ. ಪೆನ್ಸಿಲ್ ಅಲ್ಲಿ ಜಸ್ಟ್ ಔಟ್ಲೈನ್ ನನ್ನ ರೆಫರೆನ್ಸ್ ಆಗ್ಬೋದು, ಬಟ್ ಪೇಂಟ್ ಅಲ್ಲಿ ನಾನು ಫೈನಲ್ ವರ್ಕ್ ಮಾಡುವಾಗ ನನ್ಗೊಂದು ಕಾನ್ಫಿಡೆನ್ಸ್ ಇತ್ತು, ನಾನು ಅದೆಂತಾದ್ರೂ almost at least ninety percent ಆದ್ರೂ ಮ್ಯಾಚ್ ಮಾಡೋಕ್ ಟ್ರೈ ಮಾಡ್ತೆ ಅಂತೇಳಿ. ಕಾಂಬ. ಸೊ ಔಟ್ಲೈನ್ ಹಂಗು ಹಿಂಗು ಕಂಪ್ಲೀಟ್ ಮಾಡಿದೆ. ಉಳಿದದ್ದು ಪೇಂಟಿಂಗ್ ನಾನು ನಾಳೆ ಸ್ಟಾರ್ಟ್ ಮಾಡ್ತೆ. ಸೊ ಇವತ್ತಿಗಿಷ್ಟೇ. ಬಾಯ್ ಬಾಯ್.